Daily motive Kannada ಚಾನೆಲ್ಗೆ ಸ್ವಾಗತ. ಒಂದು ಪುಟ್ಟ ಹಳ್ಳಿಯಲ್ಲೊಂದು ಹಿರಿಯ ಋಷಿ ಇದ್ದ. ಆ ಋಷಿಗೆ ಸಾವಿರಾರು ಶಿಷ್ಯರು ಇದ್ದರು. ಅವರು ಎಲ್ಲರಿಗೂ ಜ್ಞಾನವನ್ನು, ಧರ್ಮದ ಮಾರ್ಗವನ್ನು ಕಲಿಸುತ್ತಿದ್ದ. ಆದರೆ ಒಮ್ಮೆ ಅವರು ತಮ್ಮ ಶಿಷ್ಯರಲ್ಲಿ ಒಬ್ಬನನ್ನು ಮಾತ್ರ ಮಡದಿ ಮಾಡಿದರು. ಅವನ ಹೆಸರು ವಿಷ್ಣು. ವಿಷ್ಣು ಯೌವನದಲ್ಲಿದ್ದ, ಉತ್ಸಾಹಿ, ಆದರೆ ತಾಳ್ಮೆಯಿಲ್ಲದವನಾಗಿದ್ದ. ಯಾವ ಕೆಲಸವನ್ನು ಮಾಡಿದರೂ ತಕ್ಷಣ ಫಲ ಬೇಕು ಎನ್ನುವ ಬುದ್ಧಿಯವನು. ಒಂದು ದಿನ ವಿಷ್ಣು ಋಷಿಗೆ ಕೇಳಿದ, ಗುರುದೇವ, ನಾನು ಎಲ್ಲವನ್ನೂ ಮಾಡುತ್ತಿದ್ದೇನೆ, ಆದರೆ ನನ್ನ ಜೀವನದಲ್ಲಿ ಯಶಸ್ಸು ಬರುವ ಸೂಚನೆಗಳೇ ಇಲ್ಲ. ನನಗೆ ಸಾಕಷ್ಟು ಪ್ರಯತ್ನ ಮಾಡಿದ್ದರೂ ಫಲವಿಲ್ಲ. ಏನು ತಪ್ಪಾಗಿದೆ? ಅದಕ್ಕೆ ಋಷಿ ಮೃದುವಾಗಿ ಉತ್ತರಿಸಿದರು, ವಿಷ್ಣು, ನಿನ್ನ ಬಾಳ ಹಾದಿಯ ಬೆಳಕು ನಿನ್ನೊಳಗೆ ಇದೆ, ಆದರೆ ಅದನ್ನು ಬೆಳಗಿಸಲು ತಾಳ್ಮೆಯ ದೀಪ ಬೇಕು. ನಾನೀಗ ನಿನಗೆ ಒಂದು ಸಾಹಸಮಯ ಪರೀಕ್ಷೆ ನೀಡುತ್ತೇನೆ. ನೀನು ಅದನ್ನು ಪೂರೈಸಿದರೆ ನಿನ್ನ ಪ್ರಶ್ನೆಗೆ ಉತ್ತರ ಸಿಗುತ್ತದೆ. ಋಷಿಗಳು ವಿಷ್ಣುವಿಗೆ ಒಂದು ಸಣ್ಣ ಪಾತ್ರೆ ಕೊಟ್ಟರು. ಆ ಪಾತ್ರೆಯು ತುಂಬಾ ನಾಜೂಕಾಗಿತ್ತು. ಇದನ್ನು ನೀನು ಹಳ್ಳಿಯ ಪಕ್ಕದ ಪರ್ವತದ ಮೇಲಿರುವ ದೇವಸ್ಥಾನಕ್ಕೆ ತೆಗೆದುಕೊಂಡು ಹೋಗು. ಆದರೆ ಎಚ್ಚರಿಕೆ, ನೀನು ಅದು ತುಂಬಿದ ನೀರನ್ನು ಸುರಿಯಬಾರದು. ಒಮ್ಮೆ ಕೂಡ. ವಿಷ್ಣು ಆ ಪಾತ್ರೆ ತುಂಬಿ ಪರ್ವತದ ಕಡೆ ನಡೆಲಾರಂಭಿಸಿದ. ಹಳ್ಳಿಯಲ್ಲಿ ಎಲ್ಲಾ ತಿರುವುಗಳು, ದಾರಿಯ ಕಂದಕಗಳು, ಕಲ್ಲುಗಳು, ಕಂಚು ಗಿಡಗಳು ಇದ್ದವು. ಪ್ರತಿಯೊಂದು ಹೆಜ್ಜೆಯನ್ನು ಹಾಕುವಾಗ ವಿಷ್ಣು ಆತಂಕದಿಂದ ನೋಡುತ್ತಿದ್ದ, ನೀರು ಸೂರದಿರಬೇಕು, ಸೂರದಿರಬೇಕು. ತೀವ್ರವಾಗಿದ್ದರೂ ಅವನು ಪಾತ್ರೆಗೆ ಕಣ್ಣು ಬಿಡದೆ ಹೋಗಿದ್ದ. ಕೊನೆಗೆ ದೇವಾಲಯ ತಲುಪಿದ. ಪಾತ್ರೆಯಲ್ಲಿ ಒಂದು ಹನಿ ನೀರನ್ನು ಸುರಿಯದೆ ಕೆಲಸ ಮುಗಿಸಿದನು. ಅವನ ಮುಖದಲ್ಲಿ ಹರ್ಷವಿರಲಿಲ್ಲ. ಆದರೆ ಆತ ಋಷಿಯ ಬಳಿ ಬಂದನು. ಗುರುದೇವ, ನಾನು ನೀರು ಸುರಿಯದೆ ತಲುಪಿದ್ದೇನೆ. ಆದರೆ ಈ ಪ್ರಕ್ರಿಯೆಯಲ್ಲಿ ನಾನು ಸ್ವಲ್ಪವೂ ಖುಷಿಯಾಗಿಲ್ಲ. ನಾನೊಬ್ಬ ಯಂತ್ರದಂತೆ ನಡೆದೆನು. ಅದಕ್ಕೆ ಋಷಿ ಮುದ್ದಾಗಿ ನಗಿದರು. ಹೌದು ವಿಷ್ಣು, ನೀನು ಅವಕಾಶವಿಲ್ಲದೆ ಬದುಕಿದ್ದೆ. ಪಾತ್ರೆಯನ್ನು ನೋಡುತ್ತಿರುವಾಗ ನಿನ್ನ ಸುತ್ತಲ ನೋಟದ ಗಂಧ, ಹಕ್ಕಿಗಳ ಹಾಡು, ಬಿಕ್ಕಟ್ಟಿನಲ್ಲಿಯೂ ಸೌಂದರ್ಯ ಏನೂ ನೋಡಲೇ ಇಲ್ಲ. ಬದುಕು ಕೂಡ ಹೀಗೆಯೇ. ತಾಳ್ಮೆಯಿಲ್ಲದೆ ಕೇವಲ ಗುರಿಗೆ ತಲುಪಲು ಕೇವಲ ಹುಮ್ಮಸ್ಸು ಇರಲಿ. ಆದರೆ ಜೀವನದ ಸೌಂದರ್ಯವನ್ನು ಕಾಣದಿದ್ದರೆ ಏನು ಲಾಭ? ಯಶಸ್ಸು ಎಂದರೆ ಗುರಿಗೆ ತಲುಪುವುದು ಮಾತ್ರವಲ್ಲ, ಗುರಿಯ ದಾರಿಯಲ್ಲಿಯೂ ಸಂತೋಷವನ್ನು ಅರಿತೆಯೇ ಎಂಬುದು ಅಗತ್ಯ. ವಿಷ್ಣು ಈ ಪಾಠವನ್ನು ಮನಸ್ಸಿಗೆ ತೆಗೆದುಕೊಂಡ. ಮುಂದೆ ಅವನು ತಾಳ್ಮೆಯಿಂದ ಸಮತೋಲಿತ ಜೀವನವನ್ನು ನಡೆಸಿದ. ಯಶಸ್ಸು ತಡವಾಗಿ ಬಂದರೂ ಅದು ಹೆಚ್ಚು ಸಾರ್ಥಕವಾಗಿತ್ತು, ಯಾಕೆಂದರೆ ಅದು ಆಳವಾದ ಅನುಭವದ ಫಲವಾಗಿತ್ತು. ನೀತಿ 1. ತಾಳ್ಮೆಯ ಮಹತ್ವ. ಯಶಸ್ಸು ತಕ್ಷಣ ಸಿಗದು. ತಾಳ್ಮೆ ಇರಬೇಕು. 2. ಜೀವನದ ಪಯಣವೇ ಪ್ರಮುಖ, ಗುರಿಗೆ ತಲುಪುವ ದಾರಿ ಕೂಡ ಆನಂದದಾಯಕವಾಗಿರಬೇಕು. 3. ಮನದ ಕಟ್ಟಳೆ. ಕಠಿಣತೆಯ ನಡುವೆ ಮನಸ್ಸನ್ನು ಸಮತೋಲನದಲ್ಲಿ ಇರಿಸುವುದು ಮುಖ್ಯ. ಈ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.